ನನ್ನ ನೆಚ್ಚಿನ ಎಲ್ಲ ವಿದ್ಯಾರ್ಥಿಗಳೇ, ನಾವು ಈ ಹಿಂದಿನ ವಿಡಿಯೋದಲ್ಲಿ ಅವರು ಸೂಚಿಸಿದ ಸಂಖ್ಯೆಯನ್ನು ಮೊತ್ತವಾಗಿ ನೀಡುವಂತಹ ಒಂದೊಂದು ಜೊತೆ ಎರಡೆರಡು ಜೊತೆ ಪೂರ್ಣಾಂಕಗಳನ್ನು ಪಟ್ಟಿ ಮಾಡುವಂತಹ ಪ್ರಯತ್ನವನ್ನು ಮಾಡಿದ್ವಿ. ಈ ವಿಡಿಯೋದಲ್ಲಿ ಇದೇ ಸಮಸ್ಯೆ, ಅದೇ ರೀತಿಯ ಸಮಸ್ಯೆ ಸ್ವಲ್ಪ ಬದಲಾವಣೆಯೊಂದಿಗೆ ವ್ಯತ್ಯಾಸ ಪ್ಲಸ್ ಎರಡನ್ನು ನೀಡುವಂತಹ ಒಂದು ಜೋಡಿ ಪೂರ್ಣಾಂಕಗಳನ್ನು ತಿಳಿಸಿ ಅಂತ ಹೇಳ್ತಾರೆ.
ಹ್ಞೂ ಹಾಂ.
ತಿಳಿಸೋಣ. ವ್ಯತ್ಯಾಸ ಅಂದರೆ ಕಳೆದಾಗ ಬರುವಂತಹ ಉತ್ತರ.
ಕಳೆದಾಗ ಬರೋ ಉತ್ತರ.
ಓಕೆ, ಅಂದರೆ ಈಗ ನಾನು ಕಳಿಬೇಕು. ಏನನ್ನ ಏನು ಕಳಿಬೇಕಂತೆ?
ಜೋಡಿ ಪೂರ್ಣಾಂಕ.
ಒಂದು ಜೋಡಿ ಪೂರ್ಣಾಂಕಗಳನ್ನ ಕಳಿಬೇಕಂತೆ. ಜೋಡಿ ಅಂದರೆ ಎರಡು ಪೂರ್ಣಾಂಕಗಳನ್ನ ಕಳಿಬೇಕಂತೆ.
ಎರಡು.
ಕಳೆದಾಗ ವ್ಯತ್ಯಾಸ ಎಷ್ಟು ಬರ್ಬೇಕಂತೆ?
ಎರಡು ಮೈ ಪ್ಲಸ್ ಎರಡು.
ಪ್ಲಸ್ ಎರಡು ಬರ್ಬೇಕಂತೆ. ಸೊ ಯಾವ ಎರಡು ಪೂರ್ಣಾಂಕಗಳನ್ನ ಕಳೆದ್ರೆ ನನಗೆ ವ್ಯತ್ಯಾಸ ಪ್ಲಸ್ ಎರಡು ಬರ್ಬೋದು?
ಹಾಂ,
ನೋಡೋಣ, ಯೋಚನೆ ಮಾಡಿ ಹೇಳಿ.
ಪ್ಲಸ್ ನಾಲ್ಕು.
ಒಂದು ಸಂಖ್ಯೆ ಪ್ಲಸ್ ನಾಲ್ಕು, ಇನ್ನೊಂದು ಸಂಖ್ಯೆ ಮೈನಸ್ ಎರಡು.
ಮೈನಸ್ ಎರಡು. ಮೈನಸ್ ಎರಡು.
ಇವೆರಡನ್ನು ಕಳೆದ್ರೆ ನನಗೆ ಪ್ಲಸ್ ಎರಡು ಬರ್ಬೋದಲ್ಲ?
ಹಾಂ, ಬರುತ್ತೆ.
ಬರುತ್ತೆ ನೋಡೋಣ.
ಹ್ಞೂ.
ಕಳಿಬೇಕಂತ. ಹಾಗಾದ್ರೆ ಯಾವ ಚಿಹ್ನೆ ಹಾಕಬೇಕು?
ಮೈನಸ್.
ಮೈನಸ್. ವ್ಯವಕಲ್ಯ ಮೈನಸ್ ವ್ಯವಕಲಕ. ಓಕೆ, ಇಲ್ಲಿ ನೋಡಿ ಒಂದು ನಿಮಿಷ.
ಹ್ಞೂ.
ವ್ಯವಕಲ್ಯ ಮೈನಸ್ ವ್ಯವಕಲಕ.
ಬೇಕಾ?
ಓಕೆ, ಸೊ ಕಳಿಯೋಣ.
ಹಾಂ.
ಹಾಂ, ಕಳಿಬಹುದೇ ಈಗಲೇ?
ಹಾಂ ಹಾಂ.
ಇಲ್ಲ, ಕಳಿಯೋಕ್ಕಾಗಲ್ಲ. ಯಾಕಾಗಲ್ಲ?
ಹಾಂ, ಚಿಹ್ನೆ ಗುಣಾಕಾರ.
ಕಂಟಿನ್ಯೂಸ್ ಎರಡು ಚಿಹ್ನೆ ಇದೆ. ಪ್ಲಸ್ ನಾಲ್ಕು ಮೈನಸ್ ಇಂಟು ಮೈನಸ್ ಎರಡು. ಕಂಟಿನ್ಯೂಸ್ ಎರಡು ಚಿಹ್ನೆ ಇದ್ರೆ ಏನು ಮಾಡ್ಬೇಕಂತೆ?
ಗುಣಿಸ್ಬೇಕು.
ಗುಣಿಸ್ಬೇಕಂತೆ. ಗುಣಿಸೋಣ?
ಹಾಂ.
ಎಸ್, ಗುಣಿಸಿ. ಪ್ಲಸ್ ನಾಲ್ಕು ಹಾಗೆ ಬರಿತೀನಿ, minus into minus plus plus ಎರಡು.
plus. ಎರಡು.
ಈಗ ನೋಡಿ, ಎರಡು ಯಾವ ಚಿಹ್ನೆ ಹೊಂದಿದಾವೆ?
ಪ್ಲಸ್.
ಎರಡು ಪ್ಲಸ್ ಇದ್ರೆ ನಾಲ್ಕು ಎರಡು
ಕೊಡಬೇಕು. ನಾಲ್ಕು ಎರಡು ಆರು.
ಹಾಂ ಆರು ಬರೋದಕ್ಕೆ ಯಾವ ಚಿಹ್ನೆ ಹಾಕಬೇಕು?
ಪ್ಲಸ್.
ಪ್ಲಸ್ ಅನ್ನು ಹಾಕಬೇಕು. ಸೊ ಅವ್ರು ನನಗೆ ಮೊತ್ತವಾಗಿ ಎಷ್ಟು ಬರಬೇಕು ಅಂತ ಹೇಳಿದ್ರು?
ಎರಡು.
ಎರಡು ಪ್ಲಸ್ ಎರಡು ಬರಬೇಕು ಅಂತ ಹೇಳಿದ್ರು. ನಮಗೆ ಎಷ್ಟು ಬಂತು?
ಆರು.
ಪ್ಲಸ್ ಆರು ಬಂತು. ಯಾಕೆ ಹೇಳಿ? ಆಕ್ಚುಲಿ ನೀವು ನೋಡಿದಾಗ ಇವೆರಡು ನೋಡಿದ್ರೆ ಹೌದು, ನನಗೆ ಪ್ಲಸ್ ಎರಡು ವ್ಯತ್ಯಾಸ ಆಗಿ ಬರ್ಬೋದು ಅಂತ ಅನ್ಕೊಂಡಿದ್ರಿ. ಬಂತ ಪ್ಲಸ್ ಎರಡು ವ್ಯತ್ಯಾಸವಾಗಿ?
ಹಾಂ ಹಾಂ.
ಯಾಕೆ ಬರಲಿಲ್ಲ ನೋಡಿ. ಸಂಕಲನ ಮಾಡ್ಬೇಕಾದ್ರೆ ಸಂಕಲನ ಆಗಲಿ ಸಂಕಲಕ ಆಗಲಿ ಚಿಹ್ನೆ ಬದಲಾವಣೆ ಆಗುತ್ತಾ?
ಇಲ್ಲ.
ಇಲ್ಲ. ಅದೇ ವ್ಯವಕಲನ ಮಾಡ್ಬೇಕಾದ್ರೆ ನೋಡಿ, ವ್ಯವಕಲ್ಯ ನೋಡಿ ಚಿಹ್ನೆ ಬದಲಾವಣೆ ಆಗಿದೆಯಾ?
ಹಾಂ ಹಾಂ.
ಇಲ್ಲ. ವ್ಯವಕಲಕ ನೋಡಿ, ಹೌದಲ್ಲ?
ಬದಲಾಗಿಲ್ಲ.
ಮೈನಸ್ ಎರಡು ಇದ್ದೇನಾಯ್ತು?
ಪ್ಲಸ್.
ಪ್ಲಸ್ ಎರಡು ಆಯ್ತು. ಒಂದು ವೇಳೆ ಪ್ಲಸ್ ಎರಡು ಇದ್ರೆ ಇಲ್ಲಿ ಹೌದಲ್ವಾ?
ಮೈನಸ್ ಎರಡು.
ವ್ಯವಕಲಕದ ಚಿಹ್ನೆ ಬದಲಾವಣೆ ಆಗುತ್ತೆ. ಹಾಗಾಗಿ ನೀವು ಪೂರ್ಣಾಂಕಗಳನ್ನ ಆಯ್ಕೆ ಮಾಡ್ಕೋಬೇಕಾದ್ರೆ ಆಯ್ತಾ, ಸರಿಯಾಗಿ ಯೋಚನೆ ಮಾಡಿ ತಗೋಬೇಕು. ವ್ಯವಕಲಕದ ಚಿಹ್ನೆ ಬದಲಾವಣೆ ಆಗುತ್ತೆ ಅನ್ನೋದು ನಿಮಗೆ ನೆನಪಲ್ಲಿರ್ಬೇಕು. ಸೊ ಏನ್ ಮಾಡಲಿ, ನಾವು ಸಣ್ಣ ಪುಟ್ಟ ಬದಲಾವಣೆಯೊಂದಿಗೆ ಈ ಉತ್ತರವನ್ನು ಪಡಿಬಹುದೇ?
ಹ್ಞೂ. ಹಾಂ, ಮೈನಸ್ ಎರಡು ಪ್ಲಸ್ ಎರಡು ಮಾಡಬೇಕು.
ಆ, ಅದು ಮಾಡ್ಕೊಂಡ್ರೆ ಸಾಕಾಗುತ್ತಾ?
ಹಾಂ.
ಆಯ್ತು, ಪ್ರಯತ್ನ ಪಟ್ಟು ನೋಡೋಣ ಅಂತ. ಹಾಗಾದ್ರೆ ಎಸ್, ಸೊ ಈಗ ಕಳಿಯಕ್ಕೆ ಬರ್ಬೋದು, ಕಳಿಬೋದು ಈಗ?
ಹಾಂ.
ಈಗ ಕಳಿಬೋದೇ?
ಇಲ್ಲ.
ಇಲ್ಲ. ಕಂಟಿನ್ಯೂಸ್ ಚಿಹ್ನೆ ಇದೆ, ಚಿಹ್ನೆಗಳ ಗುಣಾಕಾರ ಮಾಡಿ.
ಗುಣಿಸ್.
ಪ್ಲಸ್ ನಾಲ್ಕು minus into plus ಹಾಂ, ಮೈನಸ್ into plus, ಎರಡು ಬೇರೆ ಬೇರೆ ಚಿಹ್ನೆ ಗುಣಿಸಿದ್ರೆ ಬರೋ ಉತ್ತರ ಹೌದು, ನೆಗೆಟಿವ್ ಇಂಟೀಜರ್ ಆಗಿರುತ್ತೆ, ಮೈನಸ್ ಎರಡು.
plus. Minus plus minus minus ಮೈನಸ್.
ಈಗೇನು ಮಾಡಬೇಕು?
ಅವೆರಡನ್ನೂ ಕಳಿಬೇಕು.
ಕಳೀರಿ. ಪ್ಲಸ್ ನಾಲ್ಕರ ಮೈನಸ್ ಎರಡು, ನಾಲ್ಕರ ಎರಡು ಹೋದ್ರೆ ಎರಡು.
ಎರಡು ಎರಡು ದೊಡ್ಡ ಸಂಖ್ಯೆ ನಾಲ್ಕು ಪ್ಲಸ್.
ಬರೋದಕ್ಕೆ ಯಾವ ಚಿಹ್ನೆ ಹಾಕಬೇಕು? ದೊಡ್ಡ ಸಂಖ್ಯೆ ಯಾವುದು? ಹಾಂ, ಚಿಹ್ನೆ ಪ್ಲಸ್, ಹೌದಲ್ವೇ?
ಹ್ಞೂ
ಎಸ್, ಪ್ಲಸ್ ನಾಲ್ಕು ಮತ್ತು ಪ್ಲಸ್ ಎರಡು, ಇವು ಪ್ಲಸ್ ಎರಡನ್ನು ಮೊತ್ತವಾಗಿ ಕೊಡ್ತವೆ. ಬೇರೆ ಯಾವುದಾದ್ರೂ ಜೋಡಿ ಪ್ಲಸ್ ಎರಡನ್ನು ಮೊತ್ತ ವ್ಯತ್ಯಾಸವಾಗಿ ಕೊಡುವಂಥವು ಇದಾವ?
ಹಾಂ, ಇದ್ದಾವೆ.
ಯಾವುದು ಕೊಡ್ಬೋದು? ಯಾವ ಎರಡು ಪೂರ್ಣಾಂಕ ಕೊಡ್ಬೋದು? ಈಗ ಸುಮ್ಮನೆ ನಾನೇ ಒಂದು ಪೂರ್ಣಾಂಕ ಬರೆದ್ಬಿಡ್ತೀನಿ, ಆಯಿತಾ?
ಹ್ಞೂ
ನಾನೇ ಒಂದು ಪೂರ್ಣಾಂಕ ಬರಿತೀನಿ. ಕಳಿಬೇಕಲ್ವಾ? ಕಳಿಬೇಕಲ್ವಾ? ಸೊ ಮೊದಲನೇ ಪೂರ್ಣಾಂಕ ಮೈನಸ್ ಎಂಟು ಅಂತ ತೆಗೆದುಕೊಳ್ತೀನಿ, ಆಯಿತಾ?
ಹ್ಞೂ
ಹಾಗಾದರೆ ವ್ಯವಕಲ್ಯ ಮೈನಸ್ ಎಂಟು ಅಂದರೆ ವ್ಯವಕಲಕ ಎಷ್ಟಾದರೆ ನಿಮಗೆ ಮೊತ್ತ ಪ್ಲಸ್ ಎರಡಾಗುತ್ತೆ?
ಹಾಂ, ಪ್ಲಸ್ ಪ್ಲಸ್ ನಾಲ್ಕು.
ಪ್ಲಸ್ ನಾಲ್ಕು ಹಾಕ್ಕೊಂಡ್ರೆ, ಪ್ಲಸ್ ಆರು ಹಾಕ್ಕೊಂಡ್ರೆ ನಿಮಗೆ ಪ್ಲಸ್ ಎರಡು ಬರ್ಬೋದಾ?
ಅಲ್ಲ ಅಲ್ಲ, ಪ್ಲಸ್ ಆರು ಪ್ಲಸ್ ಆರು ಹಾಂ
ಹಾಂ, ನೋಡಿ, ಇಲ್ಲಿ ನನಗೆ ಕಳಿಯೋದು ಕೂಡೋದು ಬರುತ್ತೆ. ಕಳಿಯೋದು ಕೂಡಿದಾಗ ನಂಗೆ ಉತ್ತರ ಪ್ಲಸ್ ಎರಡು ಬರಬೇಕು. ನೀವು ಪ್ಲಸ್ ಆರು ಹಾಕ್ಕೊಂಡ್ರೆ, ಪ್ಲಸ್ ಆರು ಹಾಕ್ಕೊಂಡ್ರೆ ಬರುತ್ತಾ ನೋಡೋಣ.
ಹ್ಞೂ ಹ್ಞೂ ಇಲ್ಲ ಇಲ್ಲ, ಬರಲ್ಲ ಬರಲ್ಲ ಬರಲ್ಲ.
ನೀನು ಪ್ಲಸ್ ಆರು ಹಾಕೋತೀಯ ಅಂತ ಅಂದ್ಕೊಳ್ಳಿ, ಆಗ ಪ್ಲಸ್ ಆರು ಮೈನಸ್ ಆರು ಆಗುತ್ತೆ, ಎರಡೂ ಮೈನಸ್ಸು, ಮೈನಸ್ ಹದಿನಾಲ್ಕು ನಿನಗೆ ವ್ಯತ್ಯಾಸವಾಗಿ ಸಿಗುತ್ತೆ, ಪ್ಲಸ್ ಆರು ಆಗೋದಿಲ್ಲ. ಬೇಗ ಯೋಚನೆ ಮಾಡಿ.
ಹಾಂ, ಪ್ಲಸ್ ಹತ್ತು.
ಹತ್ತು ಹಾಕೋಣ, ಆಯಿತು, ಹತ್ತನ್ನು ಹಾಕೋತೀನಿ. ಪ್ಲಸ್ ಹಾಕೊಂಡ್ರೆ ಪ್ಲಸ್ ಹಾಕೊಂಡ್ರೆ ಮೈನಸ್ ಇಂಟು ಪ್ಲಸ್ ಮೈನಸ್ ಆಯಿತು, ಮೈನಸ್ಸು ಮೈನಸ್ ಆಗುತ್ತೆ, ಎರಡನ್ನೂ ಕೂಡಬೇಕಾಗುತ್ತೆ.
ಪ್ಲಸ್ ಪ್ಲಸ್
ಇದು ನಿಮಗೆ ವ್ಯತ್ಯಾಸ ಸಿಗುತ್ತಾ?
ಹಾಂ ಹಾಂ, ಮೈನಸ್.
ಇಲ್ಲ. ಮೈನಸ್ ಹತ್ತು ಹಾಕೊಳ್ಳಿ. ಎಸ್, ಮೈನಸ್ ಹತ್ತನ್ನು ಹಾಕೋಬೇಕು. ಓಕೆ, ರೈಟ್. ಸೊ ನಂಗೆ ಇದು ಪ್ಲಸ್ ಬರಬೇಕು ಅಂದ್ರೆ ನಾನು ದೊಡ್ಡ ಸಂಖ್ಯೆ ಚಿಹ್ನೆ ಹಾಕ್ತೀವಿ ಲಾಸ್ಟಿಗೆ, ಹೌದಲ್ಲ?
ಹ್ಞೂ ಹ್ಞೂ
ಹಾಗಾಗಿ ಇದಕ್ಕಿಂತ ದೊಡ್ಡದನ್ನೇ ತಗೋಬೇಕು, ಎಂಟಕ್ಕಿಂತ ದೊಡ್ಡದು ಹತ್ತು. ಸೊ ಹಾಗಾಗಿ ಇಲ್ಲಿ ಅದು ಪ್ಲಸ್ ಆಗಬೇಕು ಅಂದ್ರೆ ಮೈನಸ್ ಇರುವಂಥ ಸಂಖ್ಯೆ ತೆಗೆದುಕೊಳ್ಬೇಕು. ಓಕೆ, ರೈಟ್, ಸರಿಯಪ್ಪ, ಆಯಿತು. ಹಾಗಾದ್ರೆ ಈಗ ಶುರು ಮಾಡೋಣ.
ಹ್ಞೂ
ಹೇಳಿ, ಏನು ಮಾಡಲಿ ಫಸ್ಟು?
ಗುಣಿಸ್ಬೇಕು.
ಹಾಂ, ಗುಣಿಸಿ. ಮೈನಸ್ ಎಂಟು ಮೈನಸ್ ಎಂಟು ಮೈನಸ್ ಪ್ಲಸ್ ಹತ್ತು, ಒಂದು ಪ್ಲಸ್ ಒಂದು ಮೈನಸ್ ಇದೆ, ಕಳೀರಿ.
ಪ್ಲಸ್ ಹತ್ತು. ಕಳಿಬೇಕು.
ಎಂಟರ ಹತ್ತು ಹೋದರೆ ಬರೋತ್ರಕ್ಕೆ ಯಾವುದು?
ಎರಡು. ದೊಡ್ಡ ಸಂಖ್ಯೆ ಪ್ಲಸ್.
ಹತ್ತು. ಪ್ಲಸ್ ಪ್ಲಸ್ ಹತ್ತು ದೊಡ್ಡದಿದೆ, ಸೊ ಪ್ಲಸ್ ಚಿಹ್ನೆ. ಹೌದು, ಪ್ಲಸ್ ಎರಡು ಮೊತ್ತವಾಗಿ ಬರ್ತಾ ಇದೆ. ರೈಟ್. ನೆಕ್ಸ್ಟ್ ಬೇರೆ ಇನ್ಯಾವುದಾದ್ರೂ ಜೋಡಿ ಪ್ಲಸ್ ಎರಡನ್ನು ಕೊಡುವಂಥದ್ದು, ಪ್ಲಸ್ ಎರಡನ್ನ ವ್ಯತ್ಯಾಸವಾಗಿ ಕೊಡುವಂಥದ್ದು, ಪ್ಲಸ್ ಏಳು.
ಪ್ಲಸ್ ಏಳು. ಪ್ಲಸ್ ಏಳು.
ವ್ಯವಕಲ್ಯವಾಗಿ ತಗೊಂಡ ವ್ಯವಕಲಕವಾಗಿ ತೆಗೆದುಕೊಳ್ಳ, ವ್ಯವಕಲಕವಾಗಿ ತೆಗೆದುಕೊಳ್ತೀನಿ ನೋಡೋಣ.
ವ್ಯವಕಲ್ಯ. ಅಲ್ಲ, ವ್ಯವಕಲ್ಯ ಫಸ್ಟು ಫಸ್ಟ್.
ಇರಲಿ, ವ್ಯವಕಲಕವಾಗಿ ತೆಗೆದುಕೊಳ್ತೀನಿ. ವ್ಯವಕಲ್ಯ ಯಾವ್ದು ಹಾಕಿದ್ರೆ ನಿಮಗೆ ಈ ಉತ್ತರ ಬರಬಹುದು?
ಮೈನಸ್ ಐದು.
ಮೈನಸ್ ಐದು, ಮೈನಸ್ ಐದು ತೆಗೆದುಕೊಳ್ತೀರಾ?
ಐದು.
ಸೊ ಇದು ನೀವು ಮೈನಸ್ ಐದು ತೊಗೊಂಡ್ರೆ ನೋಡಿ, ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ. ಆಗ ಇದು ಮೈನಸ್, ಅದು ಮೈನಸ್, ಮೈನಸ್ ಹನ್ನೆರಡು ಉತ್ತರ ಸಿಗುತ್ತೆ, ನೀವು ಪ್ಲಸ್ ಎರಡು ಸಿಗಲ್ಲ. ಏನು ಮಾಡ್ತೀರಿ ಹಾಗಾದ್ರೆ?
ಮೈನಸ್.
ಈಗ ಇದಂತೂ ಚಿಹ್ನೆ ಬದಲಾವಣೆ ಆಗುತ್ತೆ, ಹೌದಾ?
ಹ್ಞೂ
ಇದಂತೂ ಚಿಹ್ನೆ ಬದಲಾವಣೆ ಆಗುತ್ತೆ, ಮೈನಸ್ ಪ್ಲಸ್ ಆಗುತ್ತಲ್ಲ, ಪ್ಲಸ್ ಮೈನಸ್ ಆಗುತ್ತೆ.
ಪ್ಲಸ್ ಐದು ತಗೊಳ್ಳಿ.
ನಂಗೆ ಉತ್ತರ ಪ್ಲಸ್ ಎರಡು ಬರಬೇಕು ಅಂದ್ರೆ ಇದು ಯಾವ ಚಿಹ್ನೆ ಹೊಂದಿರಬೇಕು?
ಪ್ಲಸ್ ಐದು.
ಇದು ಯಾವ ಪ್ಲಸ್ ಇರಬೇಕು, ಹೌದಾ? ಸೊ ಈ ಪ್ಲಸ್ ಎಲ್ಲ ಚಿಹ್ನೆನ ಡಿಸೈಡ್ ಮಾಡಿದೆ, ಈಗ ಸಂಖ್ಯೆ ಡಿಸೈಡ್ ಮಾಡಬೇಕು. ನೀನು ದೊಡ್ಡ ಸಂಖ್ಯೆ ಚಿಹ್ನೆ ಹಾಕ್ತೀಯಾ?
ಹ್ಞೂ
ಐದು ತಗೊಂಡ್ರೆ ಐದು ಏಳಕ್ಕಿಂತನೂ ಹಾಂ, ಚಿಕ್ಕದು.
ಚಿಕ್ಕದು.
ಆಗ ಇದ್ರ ಚಿಹ್ನೆ ಹಾಕ್ಬೇಕಾಗತ್ತೆ, ಇದ್ರ ಚಿಹ್ನೆ ಮೈನಸ್ ಬಂದ್ಬಿಡುತ್ತೆ ಮುಂದೆ ನಿಮಗೆ.
ಹಾಂ ಹಾಂ ಪ್ಲಸ್ ಒಂಬತ್ತು.
ಹಾಗಾದ್ರೆ ಪ್ಲಸ್ ಐದು ಆಗುತ್ತಾ? ಮತ್ತೆ Yes, you are right, plus ಒಂಬತ್ತು ತೆಗೆದುಕೊಳ್ಳಿ. ಪ್ಲಸ್ ಒಂಬತ್ತು ತಗೊಂಡು ಪರೀಕ್ಷೆ ಮಾಡಿ ನೋಡಿ. ಓಕೆ ರೈಟ್, ಸೊ ಪ್ಲಸ್ ಒಂಬತ್ತು ನಾ ಹಾಗೆ ಬರ್ಕೊತೀನಿ.
ಹಾಗೆ plus minus minus
Minus into plus ಹಾಂ minus minus ಏಳು, ಒಂದು ಪ್ಲಸ್ ಒಂದು ಮೈನಸ್ ಇದೆ, ಕಳೀರಿ.
ಕಳಿಬೇಕು.
ಒಂಬತ್ತರಾಗ ಏಳು ಹೋದ್ರೆ ಎರಡು, ಚಿಹ್ನೆ ಪ್ಲಸ್.
ಎರಡು ಪ್ಲಸ್
ಎಸ್ ಹೌದು, ಅಂದರೆ ಇದು ಕೂಡ ನಿನಗೆ ಈ ಜೋಡಿಗಳು ಕೂಡ ನಿನಗೆ ಪ್ಲಸ್ ಎರಡನ್ನ ವ್ಯತ್ಯಾಸವಾಗಿ ಕೊಡ್ತವೆ. ಬೇರೆ ಯಾವ್ದಾದ್ರು ಜೋಡಿಗಳಿದಾವ ಪ್ಲಸ್ ಎರಡನ್ನ ವ್ಯತ್ಯಾಸವಾಗಿ ಕೊಡುವಂಥವು?
ಹಾಂ ಇದ್ದಾವೆ.
ಯಾವ್ಯಾವ ಕೊಡ್ಬೋದು? ಹ್ಮ್ ಒಂದು ಮೈನಸ್ ಒಂದು, ಇನ್ನೊಂದು ಮೈನಸ್ ಮೂರು ಕೊಡ್ಬೋದಾ?
ಹ್ಞೂ ಮೈನಸ್ ಹಾಂ
ನೋಡಿ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಹೌದಾ? ಅದು ಪ್ಲಸ್ ಮೂರು ಆಯಿತು, ಮೈನಸ್ ಒಂದು ಆಯಿತು, ಕಳೀತೀರಿ, ಪ್ಲಸ್ ಎರಡು ನಿಮ್ಗೆ ಮೊತ್ತವಾಗಿ ಸಿಗುತ್ತೆ, ಹೌದಲ್ಲ?
ಹ್ಞೂ ಎರಡು. ಹಾಂ
ಇನ್ಯಾವುದಾದ್ರೂ ಪೂರ್ಣಾಂಕ ಮೈನಸ್ ಒಂದು ಮತ್ತು ಮೈನಸ್ ಮೂರು ಅಲ್ಲದೆ ಬೇರೆ ಇನ್ಯಾವ ಪೂರ್ಣಾಂಕ ನಿಮಗೆ ಪ್ಲಸ್ ಎರಡನ್ನ ಮೊತ್ತವಾಗಿ ಕೊಡ್ಬೋದು?
ಪ್ಲಸ್ ಹನ್ನೆರಡು.
ಪ್ಲಸ್ ಹನ್ನೆರಡಾ?
ಹಾಂ
ಎಸ್, ಪ್ಲಸ್ ಹನ್ನೆರಡು ಮತ್ತೆ
ಮೈನಸ್ ಪ್ಲಸ್
ಹಾಂ
ಪ್ಲಸ್ ಹತ್ತು.
ಪ್ಲಸ್ ಹತ್ತು. ಎಸ್ ಹೌದು, ಇದು ಕೂಡ ನಿನಗೆ ಪ್ಲಸ್ ಎರಡನ್ನ ವ್ಯತ್ಯಾಸವಾಗಿ ಕೊಡುತ್ತೆ. ನೋಡಿ, ಅವ್ರು ನನಗೆ ಒಂದೇ ಒಂದು ಜೋಡಿ ಪೂರ್ಣಾಂಕ ತಿಳಿಸಿ ಅಂದರು. ನಾವು ಎಷ್ಟು ಜೋಡಿ ತಿಳಿಸಿದ್ದೀವಿ?
ಐದು.
ಐದು ಜೋಡಿಗಳನ್ನ ತಿಳಿಸಿದ್ದಾವೆ. ಓಕೆ, ಮುಂದಿನ ಮತ್ತೊಂದು ಸಮಸ್ಯೆ ಮಕ್ಕಳೇ, ವ್ಯತ್ಯಾಸ ಮೈನಸ್ ಆರನ್ನು ನೀಡುವಂತಹ ಒಂದು ಜೋಡಿ ಋಣಪೂರ್ಣಾಂಕಗಳನ್ನ ತಿಳಿಸಿ. Write a pair of negative integers which gives a difference minus six ಅಂತ ಕೇಳ್ತಾರೆ ಶ್ರೀ. ಎಸ್, ಶುರು ಮಾಡೋಣ.
ಹಾಂ
ಏನು ಮಾಡ್ಬೇಕಂತ?
ಮೈನಸ್ ಆರು ಕೊಡೋಣ ಕೊಡುವ ಋಣ ಪೂರ್ಣಾಂಕ
ಹೌದು, ವ್ಯತ್ಯಾಸ ಮೈನಸ್ ಆರು ಬರಬೇಕು, ಡಿಫ್ರೆನ್ಸ್ ಮೈನಸ್ ಸಿಕ್ಸ್ ಬರುವಂತಹ ಒಂದು ಜೋಡಿ ಋಣಪೂರ್ಣಾಂಕಗಳನ್ನ ಪಟ್ಟಿ ಮಾಡ್ಬೇಕಂತೆ. ಸೊ ಯಾವ ಎರಡು ಋಣಪೂರ್ಣಾಂಕಗಳ ವ್ಯತ್ಯಾಸ ಮೈನಸ್ ಆರು ಬರಬಹುದು? ವ್ಯತ್ಯಾಸ ಅಂದ್ರೆ ಕಳೆದಾಗ ಬರೋ ಉತ್ತರ.
ಕಳ್ದಾಗ್ಬಿಡು.
ಸೊ ಅಂದ್ರೆ ಮಧ್ಯಕ್ಕೆ ಮೈನಸ್ ಚಿಹ್ನೆ ಹಾಕೊಂಬೋಣಲ್ವಾ?
ಹಾಂ
ಎಸ್, ಓಕೆ. ಸೊ ವ್ಯವಕಲ್ಯದಲ್ಲಿ ಯಾವ ಸಂಖ್ಯೆ, ವ್ಯವಕಲಕದಲ್ಲಿ ಯಾವ ಪೂರ್ಣಾಂಕ ಋಣಪೂರ್ಣಾಂಕವನ್ನು ಬರೆದ್ರೆ ವ್ಯತ್ಯಾಸ ಮೈನಸ್ ಆರು ಬರುತ್ತೆ ಹೇಳ್ತೀರಾ? ಹಾಂ ಹೇಳಿ.
ಮೈನಸ್ ಹನ್ನೆರಡು
ಮೈನಸ್ ಹನ್ನೆರಡು
ಮೈ ಪ್ಲಸ್ ಆರು
ಪ್ಲಸ್ ಆರು. ನೋಡಿ, ಅವ್ರು ಹೇಳ್ತಾ ಇದ್ದಾರೆ ಒಂದು ಜೋಡಿ ಋಣಪೂರ್ಣಾಂಕಗಳನ್ನ ತಿಳಿಸಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೀವು ಆಯ್ಕೆ ಮಾಡ್ಕೊಂಡಿರುವಂತಹ ಪೂರ್ಣಾಂಕಗಳು ಎರಡು ಋಣಪೂರ್ಣಾಂಕಗಳೇ. ಯಾವುದಲ್ಲ ಋಣಪೂರ್ಣಾಂಕ?
ಪ್ಲಸ್ ಆರು
ಪ್ಲಸ್ ಋಣಪೂರ್ಣಾಂಕ ಅಲ್ಲ. ಅವ್ರು ಹೇಳ್ತಾ ಇರೋದು ಋಣಪೂರ್ಣಾಂಕ ಆಯ್ಕೆ ಮಾಡ್ಕೊಡ್ರಿ ಅಂತ ಇದ್ದಾರೆ. ಹ್ಮ್ ಮೈನಸ್ ಆರು ತಗೊಂಡ್ರೆ ಆಗ್ಬಹುದೇ?
ಮೈನಸ್ ಆರು ಆಗಲ್ಲ ಆಗಲ್ಲ ಆಗಲ್ಲ.
ಆಗಲ್ಲ ಅಂತೀರಾ?
ಹಾಂ ಹಾಂ
ಒಂದ್ಸರಿ ಪರೀಕ್ಷೆ ಮಾಡಿ ನೋಡಿ ಆಯ್ತಾ? ಪರೀಕ್ಷಿಸೋದಕ್ಕೆ ಏನಾಗುತ್ತಾ? ಹಾಂ, ಸೊ ಮೈನಸ್ ಹನ್ನೆರಡು ಮೈನಸ್ ಇಂಟು ಮೈನಸ್ ಆರು ಅಂದ್ರೆ ಇದನ್ನೇನು ಮಾಡಬೇಕು?
ಕಳಿಬೇಕು.
ಚಿನ್ ಕಳಿಬೇಕಾ?
ಅಲ್ಲ, ಸೊನ್ನೆ ಗುಣಿಸ್ಬೇಕು.
ಚಿಹ್ನೆಗಳನ್ನ ಗುಣಾಕಾರ ಮಾಡಬೇಕು. ಗುಣಿಸೋಣ.
ಹಾಂ,
ಎಸ್, ಮೈನಸ್ ಹನ್ನೆರಡನ್ನ ಹಾಗೆ ಬರ್ಕೋತೀನಿ, minus into minus plus ಆರು.
ಹಾಗೆ ಬರ್ plus
ಎಸ್, ಈಗ ನೋಡಿ, ಒಂದು ಮೈನಸ್ ಒಂದು ಪ್ಲಸ್ ಇದೆ.
ಹಾಂ, ಕಳಿಬೇಕು.
ಹನ್ನೆರಡರಲ್ಲಿ ಆರು ಹೋದ್ರೆ ಆರು ಬರೋದಕ್ಕೆ ಯಾವ ಚಿಹ್ನೆ ಹಾಕಬೇಕು?
ಆರು ಆರು ದೊಡ್ಡ ಸಂಖ್ಯೆ ಮೈನಸ್.
ಯಾವ ದೊಡ್ಡ ಸಂಖ್ಯೆ?
ಅಲ್ಲ, ಹನ್ನೆರಡು.
ಹನ್ನೆರಡು ದೊಡ್ಡ ಸಂಖ್ಯೆ ಅದ್ರ ಚಿಹ್ನೆ minus.
ಹಾಂ, minus.
Yes, right, you are right. So minus six is the right answer. So ವ್ಯತ್ಯಾಸವಾಗಿ ಮೈನಸ್ ಆರು, ಆರರ ವ್ಯತ್ಯಾಸವಾಗಿ ಎರಡು ಪೂರ್ಣಾಂಕಗಳು ಕೊಡ್ತಾ ಇದಾವಲ್ವಾ?
ಹ್ಞೂ.
ಹೌದಲ್ಲ? ಎಸ್, ಇದನ್ನ ಬಿಟ್ಟರೆ ಬೇರೆ ಯಾವುದಾದ್ರೂ ಪೂರ್ಣಾಂಕ ವ್ಯತ್ಯಾಸವಾಗಿ ಮೈನಸ್ ಆರನ್ನ ಕೊಡುತ್ತಾ?
ಹಾಂ, ಕೊಡುತ್ತೆ.
ಯಾವ ಪೂರ್ಣಾಂಕಗಳು ಕೊಡ್ತವೆ? ಯಾವ ಎರಡು ಪೂರ್ಣಾಂಕಗಳು ಕೊಡ್ಬೋದು? ಹ್ಮ್ ವ್ಯತ್ಯಾಸವಾಗಿ ಮೈನಸ್ ಆರನ್ನ ವ್ಯತ್ಯಾಸವಾಗಿ ಕೊಡುವಂತಹ ಪೂರ್ಣಾಂಕಗಳು. For example
ಹಾಂ, minus ಅದು minus eighteen,
minus eighteen, good, and then minus twelve.
minus twelve twelve
Yes, minus eighteen ಮತ್ತು ಮೈನಸ್ ಟ್ವೆಲ್ವ್ ಇವುಗಳ ವ್ಯತ್ಯಾಸ ಮೈನಸ್ ಆರು ಬರುತ್ತೆ ಅಂತ ಹೇಳ್ತೀರಾ?
ಬರುತ್ತೆ.
ಓಕೆ, ಪರೀಕ್ಷಿಸಿ ನೋಡೋಣಂತೆ. ಹಾಗಾದ್ರೆ ಏನು ಮಾಡಲಿ ಈಗ?
ಆ ಮೈನಸ್ ಏಯ್ಟೀನ್ ಹಾಗೆ ಬರ್ಕೋಬೇಕು.
ಇದನ್ನ ಹಾಗೆ ಬರ್ಕೋತೀರಿ, minus into minus plus ಹನ್ನೆರಡು, ಒಂದು ಮೈನಸ್ ಒಂದು ಪ್ಲಸ್ ಇದೆ, ಕಳೆದ್ಬಿಡಿ.
plus ಹನ್ನೆರಡು. ಕಳಿಬೇಕು.
ಹದಿನೆಂಟರ ಹನ್ನೆರಡು ಹೋದ್ರೆ ಬರೋದಕ್ಕೆ ಯಾವ ಚಿಹ್ನೆ?
ಆರು. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್.
ಯಾವುದು? ಮೈನಸ್. ಎಸ್, ಹೌದು, ನಿಮ್ಮ ಉತ್ತರ ಸರಿ. ಸೊ ನಿಮಿಷ, ಇಲ್ಲಿ ಎರಡು ಉದಾಹರಣೆಗಳನ್ನ ತೆಗೆದುಕೊಂಡ್ರಿ. ಎರಡೂ ಉದಾಹರಣೆಗಳಲ್ಲೂ ನೀವು ಏನು ಮಾಡಿದಿರಿ? ಋಣಪೂರ್ಣಾಂಕಗಳನ್ನೇ ತೆಗೆದುಕೊಂಡಿದ್ದೀರಿ. ಓ, ಎರಡು ಋಣಪೂರ್ಣಾಂಕಗಳೇ ಆಗಿರ್ಬೇಕು ಅಂತ ಅವ್ರು ಹೇಳಿದ್ದಾರೆ, ಹೌದಲ್ವಾ?
ಹಾಂ,
ಹಾಂ, ಸರಿ. ಬೇರೆ ಇನ್ಯಾವ ಎರಡು ಋಣಪೂರ್ಣಾಂಕಗಳ ವ್ಯತ್ಯಾಸ ಮೈನಸ್ ಆರು ಆಗಿರುತ್ತೆ?
ಮೈನಸ್ ಇಪ್ಪತ್ತ್ನಾಲ್ಕು,
ಮೈನಸ್ ಇಪ್ಪತ್ತ ನಾಲ್ಕು,
ಮೈನಸ್ ಹದಿನೆಂಟು
ಮೈನಸ್ ಹದಿನೆಂಟು, ಇವುಗಳ ವ್ಯತ್ಯಾಸ ಮೈನಸ್ ಆರು ಆಗ್ಬಹುದೇ?
ಆಗುತ್ತೆ.
ಆಗುತ್ತೆ. ಓಕೆ, ಚೆಕ್ ಮಾಡೋಣಂತೆ. ಹೆಂಗೆ ಹೇಳ್ತೀರಿ ನೀವು ಉತ್ತರ?
ಅದು ಟೇಬಲಲ್ಲಿ ಆರ ಆರಿಂದು ಟೇಬಲ್.
ಹಾಂ, ಓ, ಆರು ಮಗ್ಗಿ ಹೇಳ್ಕೊತಾ ಇದ್ದೀರಾ? ಓಕೆ. ಸೊ ನೀವು ಸಂಖ್ಯೆ ಆಯ್ಕೆ ಮಾಡ್ಕೋಬೇಕಂದ್ರೆ ಒಂದ್ಸರಿ ಯೋಚನೆ ಮಾಡಿ ಕೂಡಿದ್ರೆ ಕಳೆದ್ರೆ ಈ ಮೈನಸ್ ಆರಂತೂ ಉತ್ತರವಾಗಿ ಬರಬೇಕು ಅಂತ ಮಾಡಿದ್ರೆ ನಂತರ ನಿಮಗೆ ಚಿಹ್ನೆಗಳನ್ನ ಹಾಕೊಂಡು ನಿರ್ಧಾರ ಮಾಡಬಹುದು.
ಹಾಂ, ಬರುತ್ತೆ.
ಓಕೆ, ಸರಿ ಇರಬಹುದೇನೋ ನೋಡೋಣ ಹಾಗಾದ್ರೆ.
ಹಾಂ,
ಹೌದು, ನೀವು ಹೇಳಿದ ಹಾಗೆ ನಾವು ಮಗ್ಗಿ ನೋಡಿಕೊಂಡು ಕೂಡ ಆರು ವ್ಯತ್ಯಾಸ ಬರೋ ಹಾಗೆ ಆರು ಮೂರು ಹದಿನೆಂಟು, ಆರು ನಾಲ್ಕು ಇಪ್ಪತ್ನಾಲ್ಕು, ಆರೆರಡು ಹನ್ನೆರಡು, ಆರು ಮೂರು ಹದಿನೆಂಟು, ಆರು ಒಂದು ಆರು, ಆರೆರಡು ಹನ್ನೆರಡು, ಓ ಆಗಬಹುದು. ನೀವು ಹುಡುಕಿರುವಂಥ ದಾರಿನೂ ಚೆನ್ನಾಗಿದೆ. ರೈಟ್, ಸರಿ, ಈಗೇನು ಮಾಡಲಿ ಹಾಗಾದ್ರೆ?
ಮೈನಸ್ ಇಪ್ಪತ್ನಾಲ್ಕು ಹಾಗೆ
ಮೈನಸ್ ಇಪ್ಪತ್ನಾಲ್ಕು, minus into minus plus ಹದಿನೆಂಟು, ಒಂದು ಪ್ಲಸ್ ಒಂದು ಮೈನಸ್ ಇದೆ.
plus ಹದಿನೆಂಟು. ಕಳಿಬೇಕು.
ಇಪ್ಪತ್ನಾಲ್ಕರ ಹದಿನೆಂಟು ಹೋದರೆ ಬರೋದ್ರಕ್ಕೆ ಯಾವುದು?
ಆರು. ದೊಡ್ಡ ಸಂಖ್ಯೆ ಚಿಹ್ನೆ Minus.
Minus. Yes, you are perfectly right, ಸರಿ ಇದೆ. ಸೊ ಇವ್ ಬಿಟ್ಟು ಬೇರೆ ಯಾವ್ದಾರು ಎರಡು ಪೂರ್ಣಾಂಕ, ಫಾರ್ ಎಕ್ಸಾಂಪಲ್ ನಾನೇ ಒಂದು ಬರೀತೀನಪ್ಪ. ಈಗ ಉದಾಹರಣೆಗೆ ಇಲ್ಲಿಗೆ ನಾನು ಎಷ್ಟು ಮೈನಸ್ ಹತ್ತು ಬರ್ದಿರ್ತೀನಿ, ಇಲ್ಲಿಗೆ ಯಾವ ಸಂಖ್ಯೆ ತಗೋಬೇಕಾಗ್ಬಹುದು?
ಮೈನಸ್ ನಾಲ್ಕು
ಮೈನಸ್ ನಾಲ್ಕು ತಗೊಂಡ್ರೆ ಬರುತ್ತೆ ಅಂತೀರಾ?
ಬರುತ್ತೆ.
ಹಾಂ, ಮೈನಸ್ ನಾಲ್ಕು ತೊಗೊಂಡ್ರೆ yes, you are exactly right, ಖಂಡಿತವಾಗಿಯೂ ಬರುತ್ತೆ. ಮೈನಸ್ ಹತ್ತು ಮೈನಸ್ ಇಂಟು ಮೈನಸ್ ಪ್ಲಸ್ ನಾಲ್ಕು, ಒಂದು ಮೈನಸ್ ಒಂದು ಪ್ಲಸ್ಸು ಕಳೆದ್ರೆ ಆರು, ಚಿಹ್ನೆ ಮೈನಸ್, ಸರಿ ಇದೆ.
ಆರು. ಹ್ಞೂ
ಓಹ್, ಪರವಾಗಿಲ್ಲ. ಓಕೆ ಸರಿ, ಈಗ ಇದೇ ಪ್ರಶ್ನೆನ ಈ ರೀತಿಯಾಗಿ ಕೇಳ್ತಾರೆ ಮಕ್ಕಳೇ. ಇದ್ರ ಬಗ್ಗೆ ಯಾರು ಡೌಟ್ ಇಲ್ಲ ಮಕ್ಕಳೇ?
ಇಲ್ಲ.
ಇನ್ನೊಂದು ಹೊಸ ರೀತಿಯ ಸಮಸ್ಯೆ ಇದೆ. ವ್ಯತ್ಯಾಸ ಮೈನಸ್ ಏಳನ್ನು ನೀಡುವಂತಹ ಒಂದು ಧನ ಹಾಗೂ ಒಂದು ಋಣಪೂರ್ಣಾಂಕವನ್ನು ತಿಳಿಸಿ. Write a pair of integers, write a pair of one positive integer and one negative integer which gives the difference minus seven ಅಂತ ಹೇಳ್ತಾ ಇದ್ದಾರೆ. ಸೊ ಡಿಫ್ರೆನ್ಸ್ ವ್ಯತ್ಯಾಸ ಏನಂದ್ರೆ ಕಳೆದಾಗ ಬರೋ ಉತ್ತರ ಅಂದರೆ ಕಳಿಬೇಕು.
ಹಾಂ, ಕಳೆದೋಗ್ಬಿಡು.
ಈಗ ನಾನು ಸಬ್ಟ್ರಾಕ್ಟ್ ಮಾಡಬೇಕು. ಎಸ್, ಸಬ್ಟ್ರಾಕ್ಟ್ ಮಾಡೋಣ. ಎಂಥ ಸಂಖ್ಯೆಯನ್ನು ಆಯ್ಕೆ ಮಾಡಬೇಕು?
ಒಂದು ಪ್ಲಸ್ ಒಂದು ಮೈನಸ್.
ಹೌದು, ಒಂದು ಧನ ಪೂರ್ಣಾಂಕ ಮತ್ತು ಒಂದು ಋಣ ಪೂರ್ಣಾಂಕ.
ಋಣ.
ಎಸ್, ಯಾವ ಯಾವ್ದಾದ್ರು ಒಂದು ಜೊತೆ ಹೇಳ್ತೀರಾ ಆ ಥರ ಒಂದು ಧನ ಮತ್ತು ಒಂದು ಋಣ ಪೂರ್ಣಾಂಕವನ್ನು ಮೈನಸ್ ಏಳು ವ್ಯತ್ಯಾಸ ಬರಬೇಕು.
ಹಾಂ,
ಹಾಂ ಹೇಳಿ. ಅಂದರೆ ಇಲ್ಲಿ ನೀವು ಕಳೀತಾ ಇದ್ದೀರಿ ಅಂತಂದಾಗ ನಮಗೆ ಬರೋ ಉತ್ತರಕ್ಕೆ ಎಂಥ ಚಿಹ್ನೆ ಹಾಕಬೇಕು? ದೊಡ್ಡ ಸಂಖ್ಯೆ ಚಿಹ್ನೆ ಅಲ್ಲ. ಸೊ ಅಂದರೆ ಮೈನಸ್ you minus ಬರಬೇಕು. ಸೊ ಯೋಚನೆ ಮಾಡಿ ಹೇಳಿ.
ಪ್ಲ ಮೈನಸ್ ಹನ್ನೆರಡು.
ಮೈನಸ್ ಹನ್ನೆರಡು ಮತ್ತು
ಟು ಪ್ಲಸ್ ಏಳು.
ಪ್ಲಸ್ ಏಳು ಹಾಕಿದರೆ ನೀವು ಕಳೆದ್ರೆ
ಏಳು. ಅಲ್ಲ ಅಲ್ಲ, ಮೈನಸ್ ಹದಿನಾಲ್ಕು ಪ್ಲಸ್ ಏಳು.
ಹಾಂ ಇಲ್ಲಿಗ ಇಲ್ಲಿ ಮೈನಸ್ ಹದಿನಾಲ್ಕು ಹಾಕ್ಲಾ?
ಹಾಂ,
ಹಾಂ, ಮೈನಸ್ ಹದಿನಾಲ್ಕು ಪ್ಲಸ್ ಹದಿನ ಏಳ.
ಪ್ಲಸ್ ಏಳು. ಹ್ಞೂ
ಹಾಂ, ಪ್ಲಸ್ ಏಳು ಹಾಕಿದರೆ ನೋಡಿರಿ ಮುಂದೆ ಚಿಹ್ನೆ ವ್ಯವಕಲಕದ ಚಿಹ್ನೆ ಚೇಂಜ್ ಆಗುತ್ತೆ. ಮೈನಸ್ ಇದ್ದು ಪ್ಲಸ್ ಇರೋದು ಮೈನಸ್ ಆಗುತ್ತೆ, ನಂತರ ಎರಡೂ ಮೈನಸ್ ಆಗ್ತವೆ, ಕೂಡಬೇಕಾಗತ್ತೆ. ನೀವು ಏನು ಮಾಡ್ತೀರಿ?
ಹ್ಞೂ
ಆಗುತ್ತಾ?
ಹ್ಞೂ
ಇಲ್ಲ, ಆಗೋದಿಲ್ಲ. ಸೊ ಹಾಗಾದರೆ ಹೇಳಿದ ಅರ್ಥ ಆಯ್ತಲ್ಲ, ಈ ಪ್ಲಸ್ ಏಳೋದು ಮೈನಸ್ ಏಳು ಆಗುತ್ತೆ, ಎರಡೂ ಮೈನಸ್ ಆಗುತ್ತೆ, ಕೂಡಬೇಕಾಗತ್ತೆ.
ಹಾಂ
ಆಗ ನಿಮಗೆ ಮೈನಸ್ ಇಪ್ಪತ್ತೊಂದು ಬರುತ್ತೆ, ಮೈನಸ್ ಏಳು ಬರೋದಿಲ್ಲ. ಬೇರೆ ಯಾವುದಾದ್ರು ಮೈನಸ್ ಹದಿನಾಲ್ಕು, ಇನ್ನೊಂದು ಧನ ಪೂರ್ಣಾಂಕ ಮೈನಸ್ ಏಳನ್ನು ವ್ಯತ್ಯಾಸವಾಗಿ ನೀಡಬೇಕಪ್ಪ. ಆಯಿತಾ? ಹಾಂ, ಬೇರೆ ಯಾವುದಾದ್ರು ಯೋಚನೆ ಮಾಡಿ. ಒಂದು ಮೈನಸ್ ಹದಿನಾಲ್ಕಿದೆ, ಬೇರೆ ಯಾವುದಾದ್ರು ಸಂಖ್ಯೆ?
ಹ್ಞೂ
ಹಾಂ, ಈಗ ಉದಾಹರಣೆಗೆ ಮೈನಸ್ ಒಂಬತ್ತು,
ಒಂದು ಋಣ ಒಂದು ಹಣ ಬರಬೇಕಲ್ಲ.
ಮೈನ್ ಪ್ಲ ಪ್ಲಸ್ ಒಂಬತ್ತು ಪ್ಲಸ್ ಒಂಬತ್ತು ಮೈನಸ್ ಹದಿನಾರು.
ಹಾಂ ಹಾಂ.
ಎರಡು ಪ್ಲಸ್ ಆಗುತ್ತೆ, ಕೂಡ್ಬೇಕಾಗತ್ತಲ್ಲ. ಇಲ್ಲಿಗೆ ಮೈನಸ್ ತಗೊಂಡು ಇಲ್ಲಿಗೆ ಪ್ಲಸ್ ಎರಡು ಹಾಕ್ಕೊಂಡ್ರೆ ಬರುತ್ತಾ?
ಹ್ಞೂ.
ಎಂಥ ಸಂಖ್ಯೆ ತಗೋಬೇಕಾಗ್ಬೋದು? ಇದು ಬರುತ್ತೆ, ಇದು ಬರುತ್ತಾ ನಿಮಗೆ?
ಹ್ಞೂ.
ಮೈನಸ್ ಏಳನ್ನು ವ್ಯತ್ಯಾಸವಾಗಿ?
ಇಲ್ಲ.
ಇಲ್ಲ, ಬರೋದಿಲ್ಲ. ಮತ್ತೇನು ಮಾಡಲಿ ಹಾಗಾದರೆ? ಇಲ್ಲಿಗೆ ಪ್ಲಸ್ ಎರಡು ಹಾಕೋಣ, ಇಲ್ಲಿಗೆ ಪ್ಲಸ್ ಒಂಬತ್ತು, ಅಲ್ಲಿಗಿದು ನಿಮಗೆ ಮೈನಸ್ ಒಂಬತ್ತಾಗತ್ತೆ.
ಹಾಂ. ಮೈನಸ್.
ಒಂದು ಧನ ಒಂದು ಋಣ ಹೇಳಿದಾರಲ್ಲ, ಒಂದು ಧನ ಒಂದು ಋಣ ಹೇಳಿದ್ದಾರೆ.
ಹ್ಞೂ.
ಸೊ ಇಲ್ಲಿ ಮೈನಸ್ ಹಾಕ್ಕೊಂಡು ಪ್ಲಸ್ ಮೈನಸ್ ಹದಿನಾರು ಪ್ಲಸ್ ಹದಿನಾರು. ಈಗ ನೋಡಿ ನಿಮಗೆ ಪ್ಲಸ್
ಪ್ಲಸ್ ಎರಡು ಪ್ಲಸ್ ಇಡವೆ.
ಇದು ಮೈನಸ್ ತಗೊಂಡು ಇದು ಮೈನಸ್ ತಗೊಂಡ್ರೆ ಪ್ಲಸ್ ಆಗುತ್ತೆ. ಬಟ್ ಎರಡು ಋಣ ಆಗಬೇಕಂತ ಹೇಳಿದಾರಲ್ವ, ಎರಡು ಋಣ ಅಂದರೆ ಇಲ್ಲಿ ತೆಗೆದುಕೊಳ್ಳೋ ಸಂಖ್ಯೆ
ಪ್ಲಸ್.
ಪ್ಲಸ್ ಎರಡಾದರೆ ಇದು ಪ್ಲಸ್ ಆಗುತ್ತೆ, ಕೂಡಬೇಕಾಗತ್ತೆ, ಹೌದಲ್ಲ?
ಹ್ಞೂ. ನೀವು ಮೈನಸ್ ಒಂಬತ್ತನ್ನ ಚೇಂಜ್ ಮಾಡಿ.
ಸೊ ಪ್ಲಸ್ ಮೂರು ಪ್ಲಸ್ ಹತ್ತು, ಎರಡು ಧನ ಆದವು, ಹೌದಲ್ಲ?
ಹ್ಞೂ.
ಯಾವ ಎರಡು ಪೂರ್ಣಾಂಕಗಳು? ಒಂದು ಧನ ಒಂದು ಋಣ ಪೂರ್ಣಾಂಕ ಆಗ್ಬೇಕಂತೆ. ಒಂದು ಧನ ಒಂದು ಋಣ,
ಆ ಪ್ಲಸ್ ಮೂರು ಮತ್ತು ಮೈನಸ್ ನಾಲ್ಕು.
ಪ್ಲಸ್ ಮೂರು ಮೈನಸ್ ನಾಲ್ಕು.
ಮೈನಸ್ ನಾಲ್ಕು. ನಾಲ್ಕು.
ಹಾಂ, ತೆಗೆದುಕೊಂಡ್ರೆ ಒಂದು ಧನ ಒಂದು ಋಣ ಆಯಿತು, ಎರಡನ್ನೂ ಇದು ಪ್ಲಸ್ ಆಗುತ್ತೆ, ಕೂಡಿದ್ರೆ ಪ್ಲಸ್ ಬರುತ್ತೆ, ಮೈನಸ್ ಎರಡು ಬರೋದಿಲ್ಲ. ಯಾವ ಎರಡು ಪೂರ್ಣಾಂಕ ತಗೋಬೇಕಾಗ್ಬೋದು?
ಬರಲ್ಲ ಯಾವ.
ಮೈನಸ್ ನಾಲ್ಕು ಮೈನಸ್ ಹನ್ನೊಂದು ಅದು ಧನ ಆಯಿತು, ಮೈನಸ್ ನಾಲ್ಕು ಪ್ಲಸ್ ಹನ್ನೊಂದು. ಕಷ್ಟ ಆಗ್ತಾ ಇದೆಯಾ? ಈಗ ನೋಡಿ, ಈಗ ಎರಡು ಮೈನಸ್ ಆಗ್ತವೆ ಅಲ್ವಾ
ಆಗಲ್ಲ. ಹ್ಞೂ.
ಮಕ್ಕಳೇ? ಬೇರೆ ಯಾವುದಾದ್ರೂ ಪೂರ್ಣಾಂಕ ತೆಗೆದುಕೊಂಡ್ರೆ ಮೈನಸ್ ಏಳು ಬರಬಹುದೇ?
ಹಾಂ, ಪ್ಲಸ್ ಆರು ಮೈನಸ್ ಒಂದು.
ಹಾಂ, ಪ್ಲಸ್ ಆರು ತಗೊಂಡ್ರೆ ಆಗುತ್ತಾ? ಬೇಡ ಮಕ್ಕಳೇ, ಮೈನಸ್ ಆರು ತಗೊಳ್ಳಿ, ಇನ್ನೊಂದು ಪ್ಲಸ್ ಒನ್ ತೆಗೆದುಕೊಳ್ಳಿ.
ಹಾಂ, ಮೈನಸ್ ಆರು ಪ್ಲಸ್ ಒಂದು.
ತಗೊಂಡ್ರೆ ನೋಡಿ, ಒಂದು ಋಣ ಒಂದು ಧನ ಇದೆ, ಬರ್ಬಹುದೇ?
ಹಾಂ, ಬರುತ್ತೆ.
ಚೆಕ್ ಮಾಡಿ ನೋಡೋಣ ಹಾಗಾದ್ರೆ.
ಹಾಂ.
ಎಸ್, ಓಕೆ. ಸೊ ವ್ಯವಕಲ್ಯನ ಹಾಗೆ ಬರ್ಕೊತೀರಿ, ಮೈನಸ್ ಇಂಟು ಪ್ಲಸ್.
ಹಾಗೆ ಪ್ಲಸ್ minus into my plus minus.
ಹಾಂ ಹೌದು, ಮೈನಸ್ ಮೈನಸ್ ಒಂದು. ನೋಡಿ, ವ್ಯವಕಲಕದ ಚಿಹ್ನೆ ಬದಲಾವಣೆ ಆಯಿತು.
ಹ್ಞೂ.
Okay, right. So ನೋಡಿ, ಈಗ ಎರಡು ಯಾವ ಚಿಹ್ನೆ ಹೊಂದಿದಾವೆ? ಎರಡು ಮೈನಸ್ ಇದ್ರೆ ಏನು ಮಾಡಬೇಕು?
ಮೈನಸ್.
ಕೂಡಬೇಕು.
ಕೂಡಿ. ಆರು ಒಂದು ಬರೋದಕ್ಕೆ ಯಾವ ಚಿಹ್ನೆ ಹಾಕ್ತೀರಿ?
ಏಳು. ದೊಡ್ಡ ದೊಡ್ಡ ಸಂಖ್ಯೆ.
ಹಾಂ, ಎರಡು ಕೂಡ ಮೈನಸ್ ಇದೆ, ಮೈನಸ್ ಚಿಹ್ನೆ ಹಾಕ್ಬಿಡಿ, ಹೌದಲ್ಲ?
ಮೈನಸ್.
ಈ ಎರಡು ಪೂರ್ಣಾಂಕಗಳು ನಿನಗೆ ಮೈನಸ್ ಏಳನ್ನ ಮೊತ್ತವಾಗಿ ಕೊಡ್ತಾ ಇದ್ದಾವೆ.
ಹಾಂ.
ಬೇರೆ ಯಾವುದಾದ್ರು ನೋಡಿ, ಬೇಗ ಒಂದು ಧನ ಪೂರ್ಣಾಂಕ ಆಗಿರಬೇಕು, ಒಂದು ಋಣ ಪೂರ್ಣಾಂಕ ಆಗಿರಬೇಕು. ಯಾವ ಒಂದು ಧನ ಮತ್ತು ಋಣ ಪೂರ್ಣಾಂಕಗಳ ವ್ಯತ್ಯಾಸ ಮೈನಸ್ ಏಳು ಆಗಿರುತ್ತೆ? ಒಂದು ಬರೀಲ್ಲ ನಾವು, ಮೈನಸ್ ಮೂರು ತೆಗೆದುಕೊಳ್ತೀನಿ, ಇನ್ನೊಂದು ಪ್ಲಸ್ ಐದು ಮೂರು ನೋಡ್ರಿ, ನಿಮ್ಗೆ ಏಳು ಉತ್ತರ ಸಿಗ್ಬೋದಾ?
ಹಾಂ. ಪ್ಲಸ್ ಐದು. ಐದು.
ಕೂಡಿದ್ರೆ ಕಳೆದ್ರೆ ಎಲ್ಲ ಸಿಗಲ್ಲ. ಮತ್ತೆ ಯಾವ್ದು ಆಗ್ಬೋದು?
ನಾಲ್ಕು.
ನಾಲ್ಕು ಆಗ್ಬೋದಾ? ಚಿಹ್ನೆ ಯಾವ್ದು ಹಾಕ್ಲಿ?
ಪ್ಲಸ್.
ಇದು ಋಣ ತಗೊಂಡಿದ್ರಿ, ಇದನ್ನು ಧನವಾಗಿ ತೆಗೆದುಕೊಳ್ಳಿ. ಎಸ್, ಸೊ ಮೈನಸ್ ಮೂರು minus into plus ಹಾಂ
Plus. Minus into plus minus.
Minus minus ನಾಲ್ಕು. ನೋಡಿ, ಎರಡು ಯಾವ ಚಿಹ್ನೆ ಹೊಂದಿದ್ದಾವೆ?
ಹಾಂ, ಮೈನಸ್.
ಎರಡು ಮೈನಸ್ ಇದ್ರೆ ನಾಲ್ಕು ಮೂರು ಏಳು, ಬರೋ ಉತ್ತರಕ್ಕೆ ಮೈನಸ್ ಚಿಹ್ನೆ ಹಾಕಿ, ಹೌದಲ್ಲ?
ಕೂಡಬೇಕು. ಹಾಂ, ಏಳು. ಮೈನಸ್. ಹ್ಞೂ.
ಈ ಜೋಡಿನೂ ಕೂಡ ನಿಮಗೆ ಮೈನಸ್ ಏಳನ್ನು ವ್ಯತ್ಯಾಸವಾಗಿ ಕೊಡ್ತಾ ಇದೆ. ಬೇರೆ ಇನ್ಯಾವುದಾದ್ರು ಒಂದು ಜೋಡಿ ಹೇಳಬಲ್ಲಿರ ನೀವು? ಯಾವ ಜೋಡಿ ಹೇಳಿ ಹೇಳ್ಬ ಹೇ ಆಗ್ಬೋದು? ಫಾರ್ ಎಕ್ಸಾಂಪಲ್ ಒಂದು ಮೈನಸ್ ಐದು ಅಂತ ತೆಗೆದುಕೊಳ್ತೀನಿ, ಇನ್ನೊಂದು ಯಾವ್ದಾಗ್ಬೋದು ನೋಡಿ. ಮೈನಸ್ ಐದು ಹೇಗಿದ್ರು ಚಿಹ್ನೆ ಬದಲಾವಣೆ ಆಗುತ್ತೆ, ಪ್ಲಸ್ ಇದ್ರೆ ಮೈನಸ್ ಆಗುತ್ತೆ, ಮೈನಸ್ ಇದ್ರೆ ಪ್ಲಸ್ ಆಗುತ್ತೆ.
ಪ್ಲಸ್ ಎರಡು.
ಇಲ್ಲಿ ಪ್ಲಸ್ ತೆಗೆದುಕೊಳ್ಳಿ, ಯಾಕಂದ್ರೆ ಅವ್ರು ಒಂದು ಧನ ಒಂದು ಋಣ ಹೇಳಿದ್ದಾರೆ. ಇಲ್ಲಿ ನಾನು ಋಣ ತಗೊಂಡ್ರಿಂದ ಇಲ್ಲಿಗೆ ಧನ ಸಂಖ್ಯೆ ತೆಗೆದುಕೊಳ್ಳಿ, ಯಾವುದು?
ಹ್ಞೂ, ಪ್ಲಸ್ ಎರಡು. ಎರಡು.
ಪ್ಲಸ್ ಎರಡು. ಎಸ್, ಮೈನಸ್ ಐದು minus into plus
minus.
minus minus ಎರಡು.
ಎರಡು.
ಸೊ ಒಂದು ಎರಡು ಮೈನಸ್ ಇದೆ,
ಏಳು.
ಏಳು ಬರೋದಕ್ಕೆ ಮೈನಸ್, ಸರಿನಾ?
ಮೈನಸ್. ಹಾಂ.
ಎಸ್, ಓಕೆ. ಸೊ ಹೀಗೆ ನಿಮಗೆ ದತ್ತ ಸಂಖ್ಯೆ ವ್ಯತ್ಯಾಸವಾಗಿ ಬರಬೇಕಾದ್ರೆ ಈ ಥರ ಪೂರ್ಣಾಂಕಗಳನ್ನ ಆಯ್ಕೆ ಮಾಡ್ತಾ ಹೋಗಿ ಮಕ್ಕಳೇ. Any doubts?
No.
No.